ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಬರುವ ಹುಣ್ಣಿಮೆ ಒಳಗಡೆ ನೆರವೇರುತ್ತದೆ. ಈ ವಿದ್ಯಾ ಚೌಡೇಶ್ವರಿ ದೇವರ ಕೋಟಿ ಪುಷ್ಪಾರ್ಚನೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ. ಆದಷ್ಟು ಬೇಗ ನಿಮ್ಮ ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ. ವಿದ್ಯಾ ಚೌಡೇಶ್ವರಿ ಅಮ್ಮನವರ ಕ್ಷೇತ್ರಕ್ಕೆ ಬಂದು ಒಳಿತನ್ನ ಕಂಡವರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಒಂದು ಕೋರ್ಟಲ್ಲಿ ಕೇಸ್ ಇತ್ತು. ಸೊ ಅದು ಎರಡು ಸಾವಿರದ ಹದಿನೆಂಟರಿಂದನೂ ನಡೀತಾನೆ ಇತ್ತು. ಇಲ್ಲಿ ಒಂದು ಹುಣ್ಣಿಮೆಗೆ ಬಂದು ಹೋದ್ವಿ, ನೆಕ್ಸ್ಟ್ ಅಮಾವಾಸ್ಯೆ ಬರೋದ್ರೊಳಗೆ ಫಿಫ್ಟೀನ್ ಡೇಸಲ್ಲಿ ನಮ್ಮಂತಾನೆ ಆಗಿದೆ ಅದು.
ತುಂಬ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮು, ಇನ್ನೂ ಬರಬೇಕು ಅನ್ನಿಸ್ತಾ ಇದೆ ನಮಗೆ. ಏನೋ ಒಂದು ನಂಬಿಕೆ, ಮಕ್ಕಳ ಬಗ್ಗೆ ವಿದ್ಯಾಭ್ಯಾಸಕ್ಕೋಸ್ಕರ ಬಂದಿದ್ದೀವಿ.
ಅಲಂಕಾರ ಎಲ್ಲ ಚೆನ್ನಾಗಿದೆ ಮತ್ತು ದೇವ್ರ ಪ್ರಸಾದನೂ ಚೆನ್ನಾಗಿದೆ.
ಆಮೇಲೆ ಪಂಚಶಲ್ಲೆ, ಚೂಡಿದಾರ ಮತ್ತು ವೇಲ್ ವಿತ್ ವೇಲ್ ಬರಬೇಕು. ಇದೊಂದು ಪಾಠ ಅಂತ ಹೇಳ್ಕೊತೀನಿ. ಹಿಂದೂಗಳಿಗೆ ಒಂದು ಚೆನ್ನಾಗಿರೋ ಅಭಿವೃದ್ಧಿ ಅನ್ಕೊತೀನಿ. ಈ ಸಿಸ್ಟಮ್ ಎಲ್ಲ ಕಡೆನೂ ಬರಬೇಕಂತ ನಂದು ಅನಿಸಿಕೆ.
ಒಂದ್ಸತಿ ಬಂದೆ, ನನಗೆ ತುಂಬ ಮನ್ಸಿಗೆ ನೆಮ್ಮದಿ ಮತ್ತು ಪಾಸಿಟಿವ್ನೆಸ್ಸು ಕೆಲಸದಲ್ಲಿ ಎಲ್ಲ ಥರನೂ ಮನ್ಸಿಗೆ ಒಂಥರ ಸಂತೋಷ ಅನ್ನಿಸ್ತು. ಹಾಗಾಗಿ ಹರಕೆ ಮಾಡ್ಕೊಂಡಿದ್ದೆ, ಇದು ಎರಡನೇ ಸತಿ ಬರ್ತಾ ಇದ್ದೀನಿ. ನಾವು ನೋಡ್ದಂಗೆ ಪ್ರತಿ ದೇವಿ ದೇವಸ್ಥಾನಕ್ಕಿಂತ ಈ ದೇವಸ್ಥಾನ ಹೋಮ ಮತ್ತು ಅಲಂಕಾರಗಳು ತುಂಬ ವಿಶೇಷತೆ ಇದೆ ಈ ದೇವಸ್ಥಾನದಲ್ಲಿ.
ಅಮ್ಮನವ್ರಂತೂ ಎದ್ದು ಬರ್ತಾರೇನೋ ಅನ್ನೋ ಥರ ಇದ್ದಾರೆ. ಇನ್ನು ಪ್ರಸಾದ ಅಂತೂ ಬಿಡಿ, ಅದು ಪ್ರಸಾದ ಊಟ ಮಾಡದೇ ಇದ್ದವರೇ ಪಾಪಿಗಳಂತ ಹೇಳಬೇಕು. ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಪ್ರಸಾದ ಅಂತೂ ಅನ್ನಪೂರ್ಣೇಶ್ವರಿದು ಹೇಗಿರುತ್ತೋ ಅಷ್ಟು ಚೆನ್ನಾಗಿ ಪ್ರಸಾದ ಎಲ್ಲ ಇದೆ.
ಸರ್, ಈ ನಮಗೆ ಇಲ್ಲಿ ಬರೋಕ್ಕೆ ಮುಂಚೆ ಅಂದರೆ ನಮ್ಮದೊಂದು ಕೋರ್ಟಲ್ಲಿ ಕೇಸ್ ಇತ್ತು. ಸೊ ಅದು ಎರಡು ಸಾವಿರದ ಹದಿನೆಂಟರಿಂದನೂ ನಡೀತಾನೆ ಇತ್ತು, ಬಟ್ ಅದು ಬಗೆಹರಿದಿರಲಿಲ್ಲ. ಸೊ ನಮಗೆ ಅದು ಆ್ಯಕ್ಚುಲಿ ಆಸೆನೇ ಬಿಟ್ಬಿಟ್ಟಿದ್ವಿ ನಾವು. ಅಂದರೆ ಅದು ಏನು ಅದು ಬರಲಿಕ್ಕಿಲ್ಲ ಬಿಡು ಅಂತಲೇ ಒಂದು ಆಲ್ಮೋಸ್ಟ್ ಅದು ತಲೆಯಿಂದ ತೆಗೆದುಬಿಟ್ಟಿದ್ವಿ ನಾವು. ಸೊ ಫೈನಲಿ ನಮಗೆ ಯೂಟ್ಯೂಬಲ್ಲಿ ಹೀಗೆ ಒಂದು ವಿಡಿಯೋ ಇದನ್ನು ನೋಡಿದ್ವಿ ದೇವಸ್ಥಾನದ್ದು. ನೋಡಿದಾಗ ಇಲ್ಲಿ ಹೇಳಿಕೆ ಆಗುತ್ತೆ ಅಂತಲೂ ಗೊತ್ತಾಯಿತು. ಸೊ ಅವಾಗ ವೆರಿ ಫಸ್ಟ್ ಟೈಮ್ ನಾವು ಹೇಳಿಕೆಗೆ ಬಂದ್ವಿ, ಅಂದರೆ ಕೇಳಲಿಕ್ಕೆ ಅಂತ ಬಂದ್ವಿ. ಸೊ ನಾವು ಒಂದು ಐದು ಪ್ರಶ್ನೆ ಮನಸ್ಸಲ್ಲಿ ಇಟ್ಕೊಂಡಿದ್ವಿ, ಅದ್ರ ಪ್ರಕಾರವಾಗೇ ಬಂತು. ಐದು ಪ್ರಶ್ನೆ ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ವೋ ಅದ್ರ ಪ್ರಕಾರನೇ ಇಲ್ಲಿ ಬಂತು ಕೂಡ. ಸೊ ಅಲ್ಲಿಂದ ಒನ್ ವೀಕಿಗೆ ಹುಣ್ಣಿಮೆ ಇತ್ತು. ಸೊ ಆವಾಗ ಗುರುಗಳೇನಂದರು, ಒನ್ ವೀಕ್ ಆದಮೇಲೆ ಹುಣ್ಣಿಮೆ ಇದೆ, ಹುಣ್ಣಿಮೆ ದಿನ ಬನ್ನಿ, ಕಾಣಿಕೆ ಕಟ್ಬಿಟ್ಟು ಇಲ್ಲಿ ದೊಡ್ಡ ಚೌಡಮ್ಮ ಮತ್ತು ಚಿಕ್ಕ ಚೌಡಮ್ಮಂಗೆ ಕಾಣಿಕೆ ಕಟ್ಟಿ ಹೋಗಿ, ಆಗುತ್ತೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಸೊ ಅದೇ ಥರ ಒನ್ ವೀಕ್ ಆದಮೇಲೆ ಹುಣ್ಣಿಮೆಗೆ ಬಂದ್ವಿ, ಕಾಣಿಕೆನೂ ಕಟ್ಟಿದ್ವಿ, ವಾಪಸ್ ಹೋದ್ವಿ. ಹೋಗಿ ಅಲ್ಲಿಂದ ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸಿಗೆ ಅಮಾವಾಸ್ಯೆ ಇತ್ತು. ಅಮಾವಾಸ್ಯೆಗೆ ಬರ್ತಾ ಇದ್ವಿ, ಇನ್ನೊಂದು ತರ್ಟಿ ಫಾರ್ಟಿ ಕಿಲೋಮೀಟರ್ಸ್ ಇತ್ತಷ್ಟೇ ಇಲ್ಲಿಗೆ ಬರಲಿಕ್ಕೆ. ಆವಾಗ ನಮ್ಮ ಲಾಯರೇ ಫೋನ್ ಮಾಡಿದ್ರು, ಅವ್ರ ಅಸಿಸ್ಟೆಂಟ್ ಫೋನ್ ಮಾಡಿಬಿಟ್ಟು, ಇಲ್ಲ ನಿಮ್ಮಂತನೇ ಆಗಿದೆ, ಸೊ ಏನು ಯೋಚನೆ ಇಲ್ಲ, ನೀವು ಬನ್ನಿ, ನಾಳೆ ಬಂದು ಮೀಟ್ ಮಾಡಿ ಅಂದರು. ಸೊ ನಾವು ಆವಾಗ ಜಸ್ಟ್ ಇಲ್ಲಿ ಬರ್ತಿದ್ವಲ್ಲ, ಇಲ್ಲ ಹಿಂಗೆ ನಾವು ಟೆಂಪಲ್ಲಿಗೆ ಹೋಗ್ತಿದ್ವಿ, ನಾವು ಅಲ್ಲಿ ಹೋಗಿ ಬಂದಮೇಲೆ ಬರ್ತೀವಿ ಅಂತ ಹೇಳಿದ್ವಿ. ಸೊ ಅದೇ ಇಲ್ಲಿ ಒಂದು ಹುಣ್ಣಿಮೆಗೆ ಬಂದು ಹೋದ್ವಿ, ನೆಕ್ಸ್ಟ್ ಅಮಾವಾಸ್ಯೆಗೆ ಬರೋದ್ರೊಳಗೆ ಫಿಫ್ಟೀನ್ ಡೇಸಲ್ಲಿ ನಮ್ಮಂತಾನೆ ಆಗಿದೆ. ಈಗ ನಾವು ಯಾವುದೇ ದೇವಸ್ಥಾನಕ್ಕಾದ್ರು ಉಂಡಿಗಾದ್ರೂ ಹಾಕಿಲ್ವ ಸರ್, ಒಂದು ನೂರ ಇನ್ನೂರಂತೂ ಹಾಕ್ತೀವ, ಅದ್ರ ಬದಲು ಇಲ್ಲಿ ಎರಡು ಸಾವಿರ ಕೊಡ್ತೀವಿ. ಆ್ಯಂಡ್ ಮೋರ್ ಓವರ್ ನೋಡಿ, ಹಸುಗಳು ಅದಕ್ಕೂ ಫುಡ್ ಬೇಕು. ಆಮೇಲೆ ಇಲ್ಲಿ ಊಟದ ವ್ಯವಸ್ಥೆನೂ ಅಷ್ಟೇ, ನೈಟ್ ನೀವು ಒಂದು ಗಂಟೆಗೆ ಬಂದ್ರೂ ಊಟ ಸಿಗುತ್ತೆ.
ಇಲ್ಲಿ ಪ್ರಸಾದ ಆಲ್ಮೋಸ್ಟ್ ನನಗೆ ಗೊತ್ತಿರೋಂಗೆ ಲಾಸ್ಟ್ ಟೈಮೇ ಯಾರೋ ಹೇಳ್ತಿದ್ರು, ಬೆಳಗಿನ ಜಾವ ಮೂರು ಗಂಟೆ ತನಕನೂ ಇರುತ್ತಂತೆ, ಮೂರರಿಂದ ಆರರ ತನಕ ಮಾತ್ರ ಗ್ಯಾಪ್ ಅಂತೆ, ಮತ್ತೆ ಆರು ಗಂಟೆಯಿಂದ ಇರುತ್ತೆ ಅಂತ. ಸೊ ನಾವೇ ನೋಡಿದ್ದೀವಿ ಸರ್ ಕಣ್ಣಾರೆ. ಇಷ್ಟೆಲ್ಲ ಫೆಸಿಲಿಟಿ ಮಾಡ್ತೀಯಾರೆ ಅಂದಾಗ ನಾವು ಕೊಡೋ ದುಡ್ಡು ಖಂಡಿತ ಅದು ಅದಕ್ಕೆ ಯೂಸ್ ಆಗುತ್ತೆ. ಅವ್ರೇನು ತೊಗೊಂಡು ಇಟ್ಕೊಳ್ತಿಲ್ಲ, ಅವರು ಪ್ರತಿಯೊಂದು ಲೆಕ್ಕನೂ ಕೊಡ್ತಾರೆ ಪಾಪ. ಎಲ್ಲೂ ಆ್ಯಕ್ಚುಲಿ ಹಂಗೆ ಲೆಕ್ಕ ಕೊಡಲ್ಲ, ಬಟ್ ಅವ್ರನ್ನ ಕ್ಲಿಯರಾಗಿ ಹೇಳ್ತಾರೆ ಯಾವ್ದ್ಯಾವುದು ಏನೇನಕ್ಕೆ ಎಷ್ಟೆಷ್ಟು ಖರ್ಚಾಗ್ತಿದೆ, ದಿನಕ್ಕೆ ಎಷ್ಟು ಖರ್ಚಿದೆ ಪ್ರತಿಯೊಂದು ಹೇಳ್ತಾರೆ. ಹಂಗಾಗಿ ನೆಗೆಟಿವ್ ಆಗಿ ಮಾತಾಡೋರಿಗೆ ನಾನು ಹೇಳೋದಿಷ್ಟೇ, ಇಲ್ಲಿ ಬನ್ನಿ ಫಸ್ಟು, ಬಂದುಬಿಟ್ಟು ನೋಡಿ ಆಮೇಲೆ ಮಾತಾಡ್ರಿ. ಸುಮ್ಮನೆ ಯಾರೋ ಹೇಳಿದ್ದನ್ನು ಕೇಳ್ಕೊಂಡು ದಯವಿಟ್ಟು ಕಾಮೆಂಟ್ಸ್ ಮಾಡೋಕೆ ಹೋಗಬೇಡಿ.
ಹೌದು, ತುಂಬ ಸಮಸ್ಯೆಗಳಿತ್ತು. ಸ್ವಲ್ಪ ಸ್ವಲ್ಪ ಸಮಸ್ಯೆ ಪರಿಹಾರ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಾನು ನಮ್ಮ ರಿಲೇಟಿವ್ಸ್ನ, ನಮ್ಮ ಅತ್ತೆದಿರ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಬನ್ನಿ, ಅವ್ರಿಗೂ ಸ್ವಲ್ಪ ಸಮಸ್ಯೆ ಇತ್ತು, ಅಮ್ಮನ ಹತ್ರ ಬೇಡ್ಕೊಳ್ಳಿ, ಎಲ್ಲ ಸಮಸ್ಯೆ ಪರಿಹಾರ ಆಗತ್ತಂತ ಕರ್ಕೊಂಡು ಬಂದಿದ್ದೀನಿ.
ಇಲ್ಲಿ ಬಂದಾದಮೇಲೆ ಒಳ್ಳೇದಾಗಿದ್ದಕ್ಕೆ ನೆಕ್ಸ್ಟ್ ನಮ್ಮ ಕುಟುಂಬದವ್ರನ್ನೆಲ್ಲರನ್ನೂ ಕರ್ಕೊಂಡು ಮತ್ತೆ ನೆಕ್ಸ್ಟ್ ಎರಡನೇ ಸರಿ ಬಂದಿರೋದು. ಮನೇಲಿ ಯಾವುದೇ ಪ್ರಾಬ್ಲಮ್ಸ್ ಇರಲಿ, ಯಾವುದೇ ಕುಟುಂಬದಲ್ಲಿ ಕಲಹ ಇರಲಿ, ಎಲ್ಲ ರೀತಿಯಿಂದ ಯಾವುದೇ ಪ್ರಾಬ್ಲಮ್ಸ್ ಇರಲಿ, ಸೊಲ್ಯೂಷನ್ ಮಾತ್ರ ಸಿಕ್ಕೇ ಸಿಗುತ್ತೆ.
ನನಗೆ ತುಂಬ ಆರೋಗ್ಯದ ಸಮಸ್ಯೆ ಇತ್ತು. ಬಂದಾಗ ಸಿಕ್ಕಾಪಟ್ಟೆ ಯಾವುದಕ್ಕೆ ಅಂತ ಗೊತ್ತಿಲ್ಲದೇ ಕಾಲು ನೋವು ಬಂದು ಸುಮಾರು ಬಾಧೆಪಟ್ಟು ಒಂದು ಹತ್ತು ಹನ್ನೆರಡು ಸಲ ಬಂದು ಹೋಗಿದ್ವಿ ಮುಂಚೆ. ಬಂದು ಹೋದ್ಮೇಲೆ ನನಗೆ ಹುಷಾರಾಗಿ ಮತ್ತು ಈ ಸಲ ಇವಾಗ ದೇವಿ ದರ್ಶನನ ಮಾಡ್ಕೊಂಡು ಹೋಗಬೇಕು ಅಂತ ಬಂದಿರೋದು. ತುಂಬ ಒಳ್ಳೆಯದಾಗಿದೆ. ಯಾರ್ದೇನೇ ಕಷ್ಟಗಳಿದ್ದರೂ ಬಂದು ಇಲ್ಲಿ ಒಂದು ಸಲ ದರ್ಶನ ಮಾಡ್ಕೊಂಡು ಹೋಗಿ, ನಿಮಗೆ ಗೊತ್ತಾಗುತ್ತೆ ಅಂತ ನಾವು ಹೇಳ್ತೀವಿ.